ನೀವು ಇದನ್ನ ನೋಡ್ತಾ ಇದ್ರೆ ಒಂದು ಮಟನ್ ಮಾರ್ಕೆಟ್ ಅಂತ ಅನ್ಕಂತೀರಿ, ಆದ್ರೆ ಇದು ಮಟನ್ ಮಾರ್ಕೆಟ್ ಅಲ್ಲ, ವಿಶ್ವ ಪ್ರಸಿದ್ಧವಾದ ಕೃಷ್ಣ ದೇವರಾಯರ ಸಮಾಧಿ. ಹೌದು, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿಯಲ್ಲಿರ್ತಕ್ಕಂಥ ಕೃಷ್ಣ ದೇವರಾಯರ ಸಮಾಧಿ. ಅವರ ಚಿತಾಭಸ್ಮವನ್ನು ಬಿಟ್ಟ ಮೇಲೆ ಅವರ ಸಮಾಧಿಯನ್ನು ಅರವತ್ನಾಲ್ಕು ಕಂಬಗಳಿಂದ ಈ ಸಮಾಧಿಯನ್ನು ಕಟ್ತಾರೆ. ಆದ್ರೆ ನೋಡಿ, ಸ್ಥಳೀಯರು ಎಷ್ಟು ರಾಜಾರೋಷವಾಗಿ ಒಂದು ಕುರಿಯನ್ನು ತಂದು ಅಲ್ಲಿ ಸಿಗಾಕಿ ಅದನ್ನ ಕಟ್ ಮಾಡ್ತಾ ಇದಾರ. ಅಲ್ಲ, ಇವ್ರಿಗೊಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಬೇಡವಾ? ಹಾ, ಅಲ್ಲ, ಎಷ್ಟೆಲ್ಲ ಮಹಾರಾಜರು ಒಂದು ದೊಡ್ಡ ಸಂದೇಶ ನೀಡಿದ್ದಾರೆ ಗೊತ್ತಾ? ಅವರು ಎಲ್ಲ ಅರವತ್ನಾಲ್ಕು ಕಂಬಗಳಿಂದ, ಅಂದ್ರೆ ಒಂದು ಜೀವನ ಅನ್ನೋದೇ ಒಂದು ಚದುರಂಗ. ಆ ಚದುರಂಗದಲ್ಲಿ ಅದು ಆಡ್ತಕ್ಕಂಥ ಆಟಕ್ಕೆ ನಾವೆಲ್ಲರೂ ಸೋಲ್ಲೇಬೇಕು ಅನ್ನೋದೊಂದು ದೊಡ್ಡ ಸಂದೇಶ ನೀಡಿದ್ದಾರೆ. ಆದ್ರೆ ಇವರು ಇಲ್ಲಿ ಮಟನ್ ಚಿಕನ್ ಕಡ್ಕಂತ ಆ ವಿಶ್ವ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸ್ಮಾರಕವನ್ನ ಮಟನ್ ಮಾರ್ಕೆಟ್ ಮಾಡ್ಕೊಂಡು, ಇನ್ನಾದ್ರೂ ಸಂಬಂಧಪಟ್ಟಂತ ಅಧಿಕಾರಿಗಳು, ಸ್ಟೇಟ್ ಆರ್ಕಾಲಜಿಕಲ್ ಆಗಿರ್ಬೋದು, ಸ್ಥಳೀಯ ಪೊಲೀಸರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸ್ಥಳೀಯರು ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಬೇಕು.